ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 5. ಅನ್ಸೂಯ ಅವ್ರ ಮನೆ ಹತ್ರದಲ್ಲಿ ಇದ್ದ ಕಾಲೇಜ್ ನೋಡೋಕೆ ತುಂಬ ಚೆನ್ನಾಗಿತ್ತು. ಅಷ್ಟೇ ಹೈಟೆಕ್ ಆಗಿಯೂ ಇತ್ತು. ಅಮ್ಮ, ಇಲ್ಲಿ ತುಂಬ ಶ್ರೀಮಂತರ ಮಕ್ಕಳು ಮಾತ್ರನೇ ಬರೋದು ಅಂತ ಅನ್ಸತ್ತೆ. ನನಗೆ ಯಾವುದಾದ್ರೂ ಗೌರ್ನಮೆಂಟ್ ಕಾಲೇಜ್ಗೆ ಸೇರಿಸಿ ಅಂತ ಕೇಳಿದ್ಲು ಧೃತಿ. ಮುಖವನ್ನು ಒಮ್ಮೆ ಗುರಾಯಿಸಿದ್ರು ಅನ್ಸೂಯ. ಸೈಲೆಂಟ್ ಆದ್ಲು ಹುಡುಗಿ. ಮೂವರು ಕಾಲೇಜಿನ ಪ್ರಿನ್ಸಿಪಲ್ ಕೊಠಡಿಗೆ ಹೋದರು. ರಾಜವಂಶಿ ಬಂಗ್ಲೆಯಲ್ಲಿ, ಅಣ್ಣ, ಆದಷ್ಟು ಬೇಗ ಜಾತಕ ನೋಡಿ ದುಷ್ಯಂತ್ ಮತ್ತು ಚಾರ್ವಿ ಇಬ್ಬರಿಗೂ ಒಂದು ಎಂಗೇಜ್ಮೆಂಟ್ ಅಂತ ಮಾಡಿಸ್ಬಿಡಿ. ಅವರು ಮದುವೆ ಆಗೋದು ತಡ ಆದರೂ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಕೆ ಸಾಕಷ್ಟು ಸಮಯ ಸಿಗುತ್ತೆ ಅಂತ ಹೇಳಿದ್ಲು ರತ್ನಮಾಲ. ಆದರೆ ನಾನು ನಿನಗೆ ಒಂದು ಮುಖ್ಯವಾದ ವಿಷಯ ಹೇಳಬೇಕು ರತ್ನ. ನೀನು ನಿನ್ನ ಮನಸ್ಸನ್ನು ಗಟ್ಟಿ ಮಾಡ್ಕೊ. ನಾನು ಹೇಳೋ ವಿಷಯ ಕೇಳಿ ನೀನು ಬೇಸರಿಸಬಾರ್ದು ಅಂತ ಹೇಳಿದ್ರು ಚಂದ್ರಪಾಲ್. ಆಯಿತು ಅಣ್ಣ, ಅದೇನು ಹೇಳಿ ಅಂತ ಕೇಳಿದ್ರು ರತ್ನಮಾಲ. ನಿನ್ನ ಮಗಳ ಜಾತಕ ಮತ್ತು ನನ್ನ ಮಗನ ದುಷ್ಯಂತ್ ಜಾತಕ ಇಬ್ಬರು ಜಾತಕನೂ ನಾನು ಜ್ಯೋತಿಷಿಗಳ ಬಳಿ ತೋರಿಸ್ತೀನಿ. ಆದರೆ ನಿನ್ನ ಮಗಳ ಜಾತಕದಲ್ಲಿ ತಾಳಿಭಾಗ್ಯ ಗಟ್ಟಿ ಇದ್ದರೆ ಮಾತ್ರನೇ ನಾನು ನಿನ್ನ ಮಗಳನ್ನು ನನ್ನ ಮನೆ ಸೊಸೆ ಮಾಡ್ಕೋತೀನಿ. ಇಷ್ಟೇ ನನ್ನ ಕಂಡೀಷನ್. ಯಾಕಂದರೆ ನಮ್ಮ ದುಷ್ಯಂತ್ಗೆ 24 ವರ್ಷಕ್ಕೆ ಮೃತ್ಯು ಕಂಟಕ ಇದೆ ಅಂತ ಜ್ಯೋತಿಷಿಗಳು ಹೇಳಿದ್ದಾರೆ. ಇದೇ ಕಾರಣಕ್ಕೆ ನಾನು ಇದನ್ನು ನಿನ್ನ ಹತ್ರ ಹೇಳ್ತಾ ಇರೋದು. ನಿನ್ನ ಮಗಳ ಜಾತಕ ಕೂಡಿ ಬಂದರೆ ಮಾತ್ರವೇ ಮದುವೆ, ಇಲ್ದಿದ್ರೆ ನೀನು ನಿನ್ನ ಮಗಳಿಗೆ ಬೇರೆ ಹುಡುಗನನ್ನು ನೋಡಬೇಕು ಅಂತ ಕಡ್ಡಿ ತುಂಡು ಮಾಡದಂತೆ ಹೇಳಿದ್ರು ಚಂದ್ರಪಾಲ್. ಅವರಿಗೂ ತನ್ನ ಮಗ ಮುಖ್ಯವಾಗಿದ್ದ ಹಾಗೆ ನನ್ನ ಮಗನಿಂದ ಒಂದು ಹುಡುಗಿ ಜೀವನ ಹಾಳಾಗೋದು ಬೇಡ ಅಂತ ಅವರು ಕೂಡ ಯೋಚಿಸಿ ಈ ಮಾತನ್ನು ಹೇಳಿದರು. ಅಯ್ಯೋ ಅಣ್ಣ, ಸಂಬಂಧದಲ್ಲಿ ಯಾಕದೆಲ್ಲ ನೋಡಬೇಕು ಅಂತ ಕೇಳಿದ್ಲು ರತ್ನಮಾಲ. ಇಲ್ಲ ರತ್ನ, ನನಗೆ ನನ್ನ ಮಗನ ಪ್ರಾಣನೇ ಮುಖ್ಯ. ಅದು ಅಲ್ಲದೆ ನನ್ನ ಮಗನಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿ ಅವನಿಗೆ ಮೃತ್ಯುಕಂಟಕ ಸರಿ ಹೋಗಲಿಲ್ಲ ಅಂತ ಅಂದರೆ ನಿನ್ನ ಮಗಳ ಜೀವನ ಕೂಡ ಹಾಳಾಗುತ್ತೆ ಅಲ್ವಾ? ಗೊತ್ತಿದ್ದು ಗೊತ್ತಿದ್ದು ನಾನು ಎತ್ತಾಡಿಸಿ ನನ್ನ ಕಣ್ಮುಂದೆ ಬೆಳೆದ ಹುಡುಗಿ ಜೀವನವನ್ನು ಹಾಳು ಮಾಡೋಕೆ ನನ್ನ ಮನಸ್ಸು ಒಪ್ಪಲ್ಲ. ಅದು ಅಲ್ಲದೆ ನನಗೆ ನನ್ನ ಮಗನನ್ನು ಕೂಡ ಉಳಿಸ್ಕೋಬೇಕು. ನನಗೆ ಇರೋನು ಅವನೊಬ್ಬನೇ, ಅದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇರೋದು ಅಂತ ಹೇಳಿದ್ರು ಚಂದ್ರಪಾಲ್. ತನ್ನಣ್ಣನ ಮಾತಿಗೆ ಎದುರು ಮಾತಾಡೋಕೆ ಸಾಧ್ಯವಾಗದ ರತ್ನಮಾಲ ಸುಮ್ಮನೆ ಸರಿ ಅಂತ ತಲೆ ಆಡಿಸಿದ್ಲು. ಆದರೆ ಅವಳ ತಲೆಯಲ್ಲಿ ಬೇರೆ ಏನೋ ಪ್ಲ್ಯಾನ್ ಓಡ್ತಾ ಇತ್ತು. ಸರ್ ನಮಸ್ತೆ, ನನ್ನ ಹೆಸರು ಅನ್ಸೂಯ, ಇವರು ನನ್ನ ಗಂಡ ಪ್ರಭಾಕರ್. ನಾವಿಬ್ಬರು ಈ ಹುಡುಗಿಗೆ ವಿದ್ಯೆ ಕೊಡಿಸೋದಕ್ಕಾಗಿ ಇಲ್ಲಿಗೆ ಬಂದಿದ್ದೀವಿ. ಈ ಹುಡುಗಿಗೆ ತಂದೆ ತಾಯಿ ಯಾರೂ ಇಲ್ಲ. ಈಗ ಸದ್ಯಕ್ಕೆ ಅವಳ ಗಾರ್ಡಿಯನ್ ಆಗಿ ನಾವಿದ್ದೀವಿ ಅಂತ ಹೇಳುತ್ತಾ ಧೃತಿಯ ಮಾರ್ಕ್ಸ್ ಕಾರ್ಡ್ಗಳನ್ನೆಲ್ಲ ಅವರ ಮುಂದೆ ತೋರಿಸಿದ್ಲು.
ಹುಡುಗಿ ಓದಿನ ವಿಚಾರದಲ್ಲಿ ಮುಂದಿದ್ದಾಳೆ. ಚೆನ್ನಾಗಿ ಓದೋರಿಗೆ ನಾವು ಯಾವಾಗಲೂ ಸಪೋರ್ಟ್ ಮಾಡ್ತೀವಿ. ಧೃತಿ, ನೀನು ಕೂಡ ತುಂಬ ಚೆನ್ನಾಗಿ ಓದಿ ನಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ತರಬೇಕು. ಹಾಗೆ ನಿನ್ನನ್ನು ನಂಬಿ ಇಲ್ಲಿ ಓದೋಕೆ ಕಳಿಸಿರೋ ಇವರಿಬ್ಬರಿಗೂ ನೀನು ಹೆಮ್ಮೆ ಪಡೋ ಥರ ಓದಬೇಕು, ಆಯಿತಾ ಅಂತ ಬುದ್ಧಿ ಮಾತನ್ನು ಹೇಳಿ ಅವಳ ಅಡ್ಮಿಷನ್ ಪ್ರೊಸೀಜರ್ ಮುಗಿಸಿದ್ರು ಪ್ರಿನ್ಸಿಪಲ್. ಧೃತಿ ಕೂಡ ಅವರ ಮಾತಿಗೆ ಸರಿ ಸರ್ ಅಂತ ಒಪ್ಪಿದ್ಲು. ನೀವು ಹೋಗೋವಾಗ ಕಾಲೇಜನ್ನು ಒಮ್ಮೆ ಸುತ್ತಾಡಿ ಹೋಗಿ ಅಂತ ಹೇಳ್ತಾರೆ ಪ್ರಿನ್ಸಿಪಲ್. ಒಪ್ಪಿದ ಅನುಸೂಯ ದಂಪತಿಗಳು ಧೃತಿಯನ್ನು ಕರ್ಕೊಂಡು ಕಾಲೇಜ್ ಕ್ಯಾಂಪಸ್ಸನ್ನು ಒಮ್ಮೆ ಸುತ್ತಿ ಮನೆಗೆ ಬರೋ ಅಷ್ಟರಲ್ಲಿ ಮಧ್ಯಾಹ್ನವೇ ಕಳೆದು ಹೋಗಿತ್ತು. ಧೃತಿ ಮನೆಯಿಂದ ಹೊರಡುವಾಗಲೇ ಮಧ್ಯಾಹ್ನಕ್ಕೆ ಅಂತ ಸಾಂಬಾರು ಮಾಡಿಟ್ಟು ಬಂದಿದ್ಲು. ಹಾಗಾಗಿ ಅನುಸೂಯ ದಂಪತಿಗಳು ಸುಸ್ತಾಗಿ ಸೋಫಾ ಮೇಲೆ ಕೂತ್ಕೊಂಡ ತಕ್ಷಣವೇ ಹೋಗಿ ಅವರಿಬ್ಬರಿಗೂ ಕುಡಿಯೋಕೆ ನೀರು ತಂದು ಕೊಟ್ಟೋಳು ಅನ್ನ ಮಾಡ್ತಾಳೆ. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದ್ರು. ಧೃತಿ, ನಿನ್ನಲ್ಲಿರೋ ಹಳೆ ಬಟ್ಟೆಗಳನ್ನೆಲ್ಲ ನೀನು ಕಾಲೇಜಿಗೆ ಹಾಕ್ಕೊಂಡು ಹೋಗೋದು ಬೇಡ. ನಾನು ನಿನಗೆ ಹೊಸ ಬಟ್ಟೆಗಳನ್ನು ಕೊಡಿಸ್ತೀನಿ. ಸಂಜೆ ನಾವಿಬ್ಬರು ಶಾಪಿಂಗ್ಗೆ ಹೋಗಿ ಬರೋಣ ಅಂತ ಹೇಳಿದ ಅನಸೂಯ ಅವರ ಮಾತಿಗೆ, ಅಯ್ಯೋ ಬೇಡಮ್ಮ, ನನ್ನ ಹತ್ರ ಸಾಕಷ್ಟು ಚೂಡಿದಾರ್ಗಳಿವೆ ಅಂತ ಹೇಳಿದ್ಲು ಧೃತಿ. ಆದರೆ ಅದನ್ನು ಲೆಕ್ಕಿಸದೆ ಸಂಜೆ ಶಾಪಿಂಗ್ಗೆ ಕರ್ಕೊಂಡು ಹೋಗ್ತಾರೆ ಅನಸೂಯ ಅವರು. ಎಷ್ಟೇ ಒತ್ತಾಯ ಮಾಡಿದ್ರೂ ಧೃತಿ ಜೀನ್ಸ್ ಎಲ್ಲ ಹಾಕೋದಕ್ಕೆ ಒಪ್ಪಲಿಲ್ಲ. ಆದರೆ ಫ್ಯಾನ್ಸಿ ಚೂಡಿದಾರ್ಗಳನ್ನು ಮಾತ್ರವೇ ಅವಳು ತಗೊಂಡಿದ್ದು, ಅದು ಅನಸೂಯ ಅವರ ಒತ್ತಾಯದ ಮೇರೆಗೆ. ನಂತರ ಅವಳಿಗೆ ಕಾಲೇಜ್ಗೆ ಬೇಕಾದ ಕಾಲೇಜ್ ಬ್ಯಾಗ್ ಮತ್ತು ಕೆಲವೊಂದು ನೋಟ್ಬುಕ್, ಪೆನ್ ಎಲ್ಲವನ್ನ ಕೊಡಿಸಿದ್ರು. ಅಮ್ಮ, ಇದೆಲ್ಲ ಯಾಕಮ್ಮ, ನಂಗಿದೆಲ್ಲ ಒಂಥರ ಮುಜುಗರ ಆಗ್ತಾ ಇದೆ ಅಂತ ಹೇಳಿದ ಧೃತಿಗೆ, ಕಾಲೇಜಲ್ಲಿ ನೋಟ್ಸ್ ಬರ್ಸಿದ್ರೆ ನೀನೇನು ಕೈ ಮೇಲೆ ಬರ್ಕೊಂಡು ಬರ್ತೀಯಾ, ಅದಕ್ಕೆಲ್ಲ ನೋಟ್ಸ್ ಬೇಡವಾ ಅಂತ ಅವಳಿಗೆ ಗದರಿದ್ರು. ನಂತರ ಅವಳ ತಲೆಯನ್ನು ಸವರ್ತಾ, ನನಗೂ ಒಬ್ಬಳು ಮಗಳಿದ್ದಿದ್ರೆ ಇದೇ ರೀತಿ ನಾನು ನೋಡ್ಕೋತಾ ಇದ್ದೆ ಧೃತಿ, ಆದರೆ ನನಗೆ ಮಗಳಿಲ್ಲ, ಇರೋದೇ ಇಬ್ಬರು ಗಂಡ್ಮಕ್ಳು, ಅವರು ಕೂಡ ಯಾವಾಗ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ನನಗೂ ಗೊತ್ತಿಲ್ಲ ಕಣಮ್ಮ. ಅದೇ ಕಾರಣಕ್ಕೆ ನಾನು ಇಲ್ಲಿ ಇರೋವರೆಗೂ ನನ್ನ ಕೈಲಾದ ಸಹಾಯವನ್ನು ಮಾಡಿ ಇರೋ ಅಷ್ಟು ದಿನ ನನ್ನ ಹತ್ರ ಇರೋರನ್ನು ನಮ್ಮವರಂತೆ ಕಾಣ್ತೀನಿ ಅಂತ ಹೇಳಿದ್ರು. ಅವರ ಮಾತಿಗೆ ಧೃತಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಅನಸೂಯ ಅವರನ್ನು ತಬ್ಬಿಕೊಂಡ್ಳು. ಜ್ಯೋತಿಷಿಗಳ ಹತ್ರ ಬಂದ ಚಂದ್ರಪಾಲ್ ಮತ್ತು ಗುಣಶೀಲ ಅವರಿಗೆ ತನ್ನ ತಂಗಿ ಮಗಳು ಚಾರ್ವಿ ಜಾತಕವನ್ನು ತೋರಿಸ್ತಾರೆ. ಆದರೆ ಅವಳು ಫ್ಯಾನ್ಸಿ ರಾಣಿ. ಹಂಪಿಯಲ್ಲಿ ಇದ್ದ ಗುರುಗಳು ಹೇಳಿದ ಪ್ರಕಾರ ದುಷ್ಯಂತ್ಗೆ ಹೆಂಡತಿಯಾಗಿ ಬರೋಳು ಶಿವನ ಪರಮ ಭಕ್ತೆ ಆಗಿರ್ತಾಳೆ ಅಂತ ಹೇಳಿದರು.
ಆದರೆ ಚಾರ್ವಿ ದೇವರನ್ನು ನಂಬೋದಿರಲಿ, ಹಣೆಗೆ ದೇವರ ಕುಂಕುಮ ಇಟ್ಟರೆ ಹಣೆ ಕಡ್ತಾ ಬಂದು ಅಲರ್ಜಿ ಆಗುತ್ತೆ ಅಂತ ಹೇಳಿ ಶಾಸ್ತ್ರ ಸಂಪ್ರದಾಯಗಳಿಂದ ದೂರನೇ ಇರ್ತಾ ಇದ್ಲು. ಅಂಥವಳನ್ನು ದುಷ್ಯಂತ್ಗೆ ಮದುವೆ ಮಾಡಿಸೋಕೆ ಆ ದೇವರಿಗೂ ಕೂಡ ಇಷ್ಟ ಇರಲಿಲ್ಲ. ಹಾಗಾಗಿ ಜ್ಯೋತಿಷಿಗಳ ಮೂಲಕ ಮಾತಾಡಿಸಿದ್ರು. ಈ ಹುಡುಗಿ ಜಾತಕದಲ್ಲಿ ನಿಮ್ಮ ಮಗನನ್ನು ಕಾಪಾಡುವಷ್ಟು ತಾಳಿಭಾಗ್ಯ ಗಟ್ಟಿ ಇಲ್ಲಮ್ಮ. ನನಗನ್ಸೋ ಪ್ರಕಾರ ಈ ಹುಡುಗಿಗೆ ದುರಹಂಕಾರವೇ ತಲೆ ಕೂದಲಿನಿಂದ ಕಾಲುಗುರಿನವರೆಗೂ ಇದೆ. ಅವಳ ದುರಹಂಕಾರ ಕರಗಿಸೋಕೆ ಸರಿಯಾದ ಸಮಯ ಇನ್ನೂ ಬಂದಿಲ್ಲ. ನೀವು ಈ ಹುಡುಗಿಯನ್ನು ನಿಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಂಡ್ರೆ ನೀವು ಮದುವೆ ಮಾಡಿದ್ದಕ್ಕಾಗಿ ಮಗನನ್ನು ಕಳ್ಕೊಂಡು ಕಣ್ಣೀರಲ್ಲಿ ಸಾಯೋವರೆಗೂ ಕೈ ತೊಳಿತೀರಾ ಅಂತ ಹೇಳಿದ್ರು. ಅವರ ಮಾತುಗಳನ್ನು ಕೇಳಿದ ಚಂದ್ರಪಾಲ್ ದಂಪತಿಗಳಿಗೆ ನಿಜಕ್ಕೂ ಬೇಸರ ಆಗಿತ್ತು. ಚಿಕ್ಕಂದಿನಿಂದಲೂ ಇವಳನ್ನು ನನ್ನ ಮನೆ ಸೊಸೆ ಮಾಡ್ಕೋತೀನಿ ಅಂತ ಹೇಳಿದ್ರಿಂದ ಈಗ ನಾವು ಹೇಗೆ ರತ್ನಮಾಲಾಗೆ ಹೇಳೋದು ಅಂತ ಅವರಿಗೂ ಗಿಲ್ಟ್ ಕಾಡ್ತಾ ಇತ್ತು. ಆದರೂ ತಮ್ಮ ಮಗನನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ಅವರು ಯಾವ ತೀರ್ಮಾನವನ್ನು ಬೇಕಾದರೂ ತೆಗೆದುಕೊಳ್ಳೋಕೆ ಸಿದ್ಧರಿದ್ದರು. ಮೊದಲೇ ರತ್ನಮಾಲಾಳಿಗೆ ದುಷ್ಯಂತ್ ಬಗ್ಗೆ ಹೇಳಿದ್ರಿಂದ ಮನಸ್ಸು ಹಗುರಾಗಿತ್ತು. ಮಾರನೇ ದಿನದಿಂದ ಧೃತಿಯ ದಿನಚರಿ ಬದಲಾಗಿತ್ತು. ಯಾವಾಗಲೂ ಏಳ್ತಾ ಇದ್ದ ಸಮಯಕ್ಕೂ ಮೊದಲು ಎದ್ದು ಮನೆಯ ಎಲ್ಲ ಕೆಲಸಗಳನ್ನು ಮಾಡಿ ತಿಂಡಿ ಮಾಡಿಟ್ಟು ಮಧ್ಯಾಹ್ನದ ಅಡುಗೆಗೂ ಸಾಂಬಾರು ಮಾಡಿಡುತ್ತಿದ್ಲು. ಅಮ್ಮ, ಮಧ್ಯಾಹ್ನಕ್ಕೆ ಬರೀ ಅನ್ನ ಮಾತ್ರನೇ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ಅರೆ ಧೃತಿ, ಎಷ್ಟು ಮುದ್ದಾಗಿ ಕಾಣ್ತಾ ಇದೆಯಾ ಮಗಳೇ ಅಂತ ಹೇಳ್ತಾ ಅವಳಿಗೆ ದೃಷ್ಟಿಯನ್ನು ತೆಗೆದ್ರು ಅನಸೂಯ. ಕಾಲೇಜಿಗೆ ಹೊರಟ ಧೃತಿ ಕೇಸರಿ ಬಣ್ಣದ ಎಂಬ್ರಾಯ್ಡ್ರಿ ವರ್ಕ್ ಇರೋ ಚೂಡಿದಾರ್ ಹಾಕಿದ್ಲು. ಅದು ಅನಸೂಯ ಅವರೇ ಕೊಡಿಸಿದ ಹೊಸ ಬಟ್ಟೆಯಾಗಿತ್ತು. ಹಾಗೆ ಅವಳು ಸ್ವಲ್ಪ ಕೂದಲನ್ನು ಮಾತ್ರವೇ ಸಣ್ಣ ಕ್ಲಿಪ್ ಹಾಕಿ ಫ್ರೀ ಹೇರ್ ಬಿಟ್ಟಿದ್ಲು. ನೋಡೋಕೆ ತುಂಬ ಮುದ್ದಾಗಿ ಕಾಣ್ತಾ ಇದ್ಲು ಧೃತಿ. ಆದರೆ ಅವಳಿದ್ದ ಮನೆಯಿಂದ ಬಸ್ ಸ್ಟಾಪ್ ಮತ್ತು ಕಾಲೇಜ್ ಎರಡು ಒಂದೇ ಅಂತರವಿತ್ತು. ಅವಳು ಬಸ್ ಸ್ಟಾಪ್ಗೆ ಹೋಗಿ ಬಸ್ ಹಿಡಿದು ಅದರಲ್ಲಿ ಕಾಲೇಜಿಗೆ ಹೋಗೋ ಸಮಯಕ್ಕೆ ಅವಳು ಕಾಲೇಜನ್ನೇ ತಲುಪಬಹುದಿತ್ತು. ಮನೆಯಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿಯೇ ಅವಳ ಕಾಲೇಜ್ ಇದ್ದದ್ದು. ಅನಸೂಯ ದಂಪತಿಗಳಿಗೆ BP ಮತ್ತು ಶುಗರ್ ಇದ್ದಿದ್ದರಿಂದ ಮನೆಯಲ್ಲಿ ಅಡುಗೆ ಮಾಡ್ತಿದ್ದೋಳು ಉಪ್ಪು ಮತ್ತು ಸಕ್ಕರೆ ಎರಡೂ ಡಬ್ಬಗಳನ್ನು ಮುಚ್ಚಿಟ್ಟು ಹೋಗ್ತಿದ್ಲು. ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ ಧೃತಿಗೆ ಒಂದು ಕಾರು ಅಡ್ಡ ಆಯಿತು. ಕಾರನ್ನು ಡ್ರೈವ್ ಮಾಡ್ತಾ ಇದ್ದ ವ್ಯಕ್ತಿ ಮೊಬೈಲನ್ನು ನೋಡಿಕೊಂಡು ಫುಟ್ಪಾತ್ ಹತ್ರ ಅವನ ಕಾರನ್ನು ತಿರುಗಿಸಿದ್ದ.
ಅಯ್ಯೋ ನಿನ್ನ ಕಣ್ಣಿಗೆ ಅಂತ ಅಂತಿದ್ದೋಳು ಕಾರಲ್ಲಿದ್ದ ವ್ಯಕ್ತಿಯನ್ನು ನೋಡಿ ಗೊಂಬೆ ಹಾಗೆ ನಿಂತ್ಬಿಟ್ಲು. ಹಲೋ, ಏನಾಯಿತು, ಯಾಕೆ ಹೀಗೆ ರೋಡಲ್ಲಿ ಗೊಂಬೆ ಥರ ನಿಂತಿದೆಯಾ ಅಂತ ಗತ್ತಲ್ಲಿ ಕೇಳಿದವನ ಧ್ವನಿಗೆ ಎಚ್ಚರವಾದ ಧೃತಿ, ಸರ್ ನೀವು ಹುಷಾರಾಗಿದ್ದೀರಾ, ಯಾವ ತೊಂದರೆ ಕೂಡ ಇಲ್ಲ ಅಲ್ವಾ ಅಂತ ಕೇಳಿದ್ಲು. ಅವಳ ಮಾತಿಗೆ ಕಣ್ಣನ್ನು ಗೋಲಿ ಗಾತ್ರ ಮಾಡಿಕೊಂಡು ನೋಡೋ ಸರದಿ ಕಾರಲ್ಲಿ ಕೂತಿದ್ದವನಾಗಿತ್ತು. ಯಾರಪ್ಪ ಈ ಹುಡುಗಿ, ನನ್ನ ನೋಡಿ ಮೊದಲೇ ಪರಿಚಯ ಇರೋ ಹಾಗೆ ಮಾತಾಡಿಸ್ತಾ ಇದ್ದಾಳೆ, ಇವಳೇನು ಲೂಸಾ ಅಂತ ಅಂದ್ಕೊಂಡ ಕಾರಲ್ಲಿರೋ ವ್ಯಕ್ತಿ. ಹಾಗಾದರೆ ಕಾರಲ್ಲಿದ್ದ ವ್ಯಕ್ತಿ ಯಾರು? ಧೃತಿ ಅವನನ್ನು ನೋಡಿ ಯಾಕೆ ದಂಗಾಗಿ ನಿಂತಲು? ರತ್ನಮಾಲಾ ಅವರಿಗೆ ಚಾರ್ವಿಯನ್ನು ದುಷ್ಯಂತ್ಗೆ ಮದುವೆ ಮಾಡೋಕೆ ಚಂದ್ರಪಾಲ್ ಅವರು ಒಪ್ಪಿಲ್ಲ ಅನ್ನೋ ವಿಷಯ ತಿಳಿದ್ರೆ ಮುಂದೆ ರತ್ನಮಾಲಾ ಏನು ಮಾಡ್ಬೋದು? ಇದೆಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.